ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಮಿಸ್ಟರ್ ಶಾನು ಮಾಡುವ ನಮಸ್ಕಾರಗಳು. ಮೇಕಪ್ ಮೇಕಪ್ ಅಂದ್ರೆ ಯಾವ ಹೆಣ್ಮಕ್ಳಿಗೆ ಇಷ್ಟ ಅಲ್ರಿ? ಪ್ರತಿಯೊಂದು ಹೆಣ್ಮಕ್ಳಿಗೆ ಮೇಕಪ್ ಅಂದ್ರೆ ಎರಡು ಜೀವ ಇದ್ದಂಗೆ. ಪೈಲಾ ಜೀವ ಅವ್ರಾದ್ರೆ ಎರಡನೇ ಜೀವನ ಅವ್ರದ್ದು ಮೇಕಪ್. ಅಪ್ಪ, ಅವ್ವ, ಅಣ್ಣ, ತಮ್ಮ ಎಲ್ಲ secondary. Makeup is the most important my life ಅಂತಂದ್ ಹುಡುಗಿಯರದ ಪೈಲ ಅಧ್ಯಾಯ ಅದಾಗಿರ್ತೈತಿ. ಅವ್ರ ಮೇಕಪ್ ಇಲ್ದ ಹೊಸಲಾದಾಟ್ ಒಂದು ಕಿರಾಣಿ ಅಂಗಡಿ ವೆಕೇಶನ್ ಪಾಕಲ ಸಕಲಿ ಬಿ ತರಂಗಿಲ್ಲ ಅವ್ರು. ಅವ್ರು ಯಾಕಂದ್ರೆ ಇನ್ಸ್ಟಾದಾಗ ಬ್ಯೂಟಿ ಕ್ಯೂನ್ ಅಂತ ಹೆಸರು ಹಾಕಿರ್ತಾರ, ಆ ತರ ಅವ್ರು ಇರಂಗೆ ಇಲ್ಲ. ಮೇಕಪ್ ಇಲ್ಲ ಅಂದ್ರ ಅವ್ರಿಗೆ ಆ ದಿವ್ಸ ಊಟ ಹೋಗುದಿಲ್ಲ, ನೀರು ಹೋಗುದಿಲ್ಲ, ತಿಂದದೆಲ್ಲ ಹೊಟ್ಟಿಗೆ ಹತ್ತಂಗಿಲ್ರಿ. ಮೇಕಪ್ ಎದ್ದು ಬಿದ್ರೆ ಬರೀ ಮೇಕಪ್. ಕಂಡ್ಯಾಳ ಅವರ ಎಲ್ಲ ಏಕಾಗಿರ್ತಾರ. ಅಂತದ್ರ ಮನ್ಯಾಗ ಯಾವ್ದಾರ ಫಂಕ್ಷನ್ ಇದ್ರ ಮುಗುದ ಹೋಯ್ತ್ರಿ. ಕಂಡ್ಯಾಳ ಮುಂದ್ ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಿಂತ್ರಂದ್ರ ಹನ್ನೆರಡು ಗಂಟೆ ತನಕ ಒಟ್ಟ ಅಡ್ಯಾಡುದಿಲ್ರಿ. ಅವ್ರ ಲಿಪ್ಸ್ಟಿಕ್, ಅದು oil paint, sorry oil paint ಅಲ್ಲ, ಅದು ಪೌನ್ಸ್ ಪೌಡ್ರದ ಏನೇನೋ ಬರ್ತಾವ ಕಿಟ್ಗಳ, ಅವು ನಮಗ ಅಷ್ಟು ಮಾಹಿತಿ ಇಲ್ಲ. ಇಷ್ಟೆಲ್ಲಾ ಮೇಕಪ್ ಮಾಡ್ಕೊಂಡ್ ಬಂದ್ ಸಿಂಪಲ್ ನಿಲ್ಲಾಕ ನೀವು ಎಷ್ಟು ತ್ರಾಸ ಹೋಗ್ತಾರೆ. ನಮ್ ಹುಡುಗರು ಹಂಗಲ್ಲ, ದೀಡ್ಶೆ ರೂಪಾಯಿ ಗಾಗಲ್ ತಗೊಂಡ್ ಹಿಂಗ್ ಹಾಕಿ ನಿಂತ್ ಬಿಟ್ರಂದ್ರ ರುಬಾಬ ಅವ್ನ್ ನಾವನ ಬೇಕಾದ್ರ ಬರ್ಲೆ, ನಮಗ್ ಪೌಡ್ರು ಹತ್ತದಿಲ್ಲ. ಹಚ್ಚ ಗಸ ಗಸ ತಿಕ್ಕೊಂದ್ರ ಮುಗಿದ್ ಹೋಯ್ತು. ನಿಮ್ಮದ್ ಹಂಗಲ್ರಿ, ಪೌಂಡ್ಸ್ ಪೈಲ ಅದ್ರ ಮ್ಯಾಗ ಏನೇನೋ ಬರ್ತಾವ ನಿಮ್ಮ ಸುಡ್ಗಾಡ್ ಸಂತೆ, ಅವು ನಮಗ ಹೆಸರು ಬರಂಗಿಲ್ಲ, ಅಷ್ಟೊಂದು ಬರ್ತಾವ. ಇರ್ಲಿ, ಯಾಕ ನಮ್ನ ರಿಯಲ್ ಆಗಿ ನೋಡ್ರೆ ಯಾವ ಹುಡುಗ ಇಷ್ಟ ಪಡಲ್ಲ ಅನ್ನೋದೊಂದ ತಲ್ಯಾಗ ಇರ್ತೈತಿ. ಹಿಂಗ್ ಮೇಕಪ್ ಮಾಡ್ರೆ ನೋಡ್ತಾರಂದ್ರ ನಿಮ್ಗೊಂದು ಮನೋಭಾವನೆ ಇರ್ತೈತಿ, ಇರ್ಲಿ. ಆದ್ರೆ ಮೇಕಪ್ ಮಾಡ್ತಿರಲ್ಲ, ಮಾಡೋತ್ರಾಗೂ ಸ್ವಲ್ಪ ಕಮ್ಮಿ ಮಾಡ್ರಿ. ಇವಾಗ ಒಂದ್ ಕಿಲೋ ಡ್ಯಾಮ್ ಪ್ರೂಫ್ ಹಚ್ ಸಾರಿ ಒಂದ್ ಕಿಲೋ ನೀವು ಮೇಕಪ್ ಹಚ್ಕೋತೀರಂದ್ರ ಅಥವಾ ಒಂದ್ ಪೌಣ ಕಿಲೋ ಕಮ್ಮಿ ಮಾಡ್ರಿ, ಒಂದ್ ಪಾವ್ ಕಿಲೋ ಹಚ್ಕೋರಿ. ನಿಮ್ಮದು ಅದು ನಡೆಯಂಗಿಲ್ಲ. ಏಷ್ಯನ್ ಪೇಂಟ್ದವ್ರು ಹೇಳಕಿಸಿಂದ ಎರಡು ಪವರ್ ಫುಲ್ ಬಣ್ಣ ತಯಾರು ಮಾಡಿಸ್ತಾನೆ. ಅವ್ನ ಅವ್ನ ಹಚ್ಚಿರ ಹದಿನೈದು ದಿವ್ಸ ಅಳಗಾಡಬಾರ್ದದ. ಒಂದ್ ವೈಟ ಒಂದ್ ರೆಡ್ ಲಿಪ್ಟಿಕ್ ಕೊಟ್ಟು ಕಡಕ ಬೇಕು ನಿಮಗ. ಲಿಪ್ಟಿಕ್ ಕಡಕಿಲ್ದ ನಡೆಯಂಗಿಲ್ಲ ನಿಮಗ. ಕೆಂಪು ಲಾಲ್ ಮಿಂಚಬೇಕು, ರಗತ್ ಬಂದಂಗಿರ್ಬೇಕು ನಿಮಗ. ಅಂತ ಲಿಪ್ಟಿಕ್ ಒಂದು ನಮ್ಮ ಏಷ್ಯನ್ ಪೇಂಟ್ ಅವ್ರಿಗೆ ಹೇಳಕಿಸಿಂದ ಅವ್ನು ಮಾಡಿಸ್ತೇನ್ರಿ. ಮತ್ತ ಇನ್ನೊಂದು ವೈರ್ನೆಸ್ ಅಂದ್ರ ಗ್ವಾಡಿ ಹೊಡಿತಾರಲ್ಲ ಸುಣ್ಣ, ಆ ಟೈಪ್ ಒಂದ್ ತಯಾರು ಮಾಡಿಸ್ಬಿಡ್ ನೀವು. ಪಳ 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 ಮಿಂಚೈತಿ, ಅವ್ನ ಅವ್ನ ಜಕಾಸ್ತೈತಿ ಅದು. ಅಂತ ಮೇಕಪ್ ಆದ್ರ ನಿಮ್ಗ ವರ್ಷದಾಗ ಒಂದ್ ಲೀಟರ್ ಆದ್ರೆ ನಿಮ್ಗೆ ಮುಗಿದ್ ಹೋಗ್ತೈತಿ. ಹೆಚ್ಚ ಖರ್ಚು ಕಮ್ಮಿ, ಇನ್ವೆಸ್ಟ್ಮೆಂಟ್ ಕಮ್ಮಿ ಲಾಕ್ರಿ. ಎಷ್ಟ ನೀವು ಮೇಕಪ್ ಕಿಟ್ ತಗೋಬೇಕಂದ್ರೆ ಒಂದ್ ಕ್ಯಾಶುವಲ್ ಆಗಿ ಒಂದ್ ಐದ್ನೂರು ರೂಪಾಯಿ ಇರ್ತೈತಿ. ಅವ್ ನಾವು ದೇಡ್ ಸಾವಿರ ರೂಪಾಯಿ ಕೊಟ್ರ ಒಂದ್ ಲೀಟರ್ ಬಂದ ಬಿಡೈತಿ ನೋಡ್ರಿ ಬಣ್ಣ, ಅದನ್ನ ತಗೊಂಡ್ಬಿಡ್ರಿ ನೀವು, ಎಷ್ಟ್ ಆಗ್ತೈತಿ ನಿಮ್ಗ. ಅಷ್ಟೊಂದು ಮೇಕಪ್ ಮಾಡ್ಕೊಂಡ್ ಬರ್ಲಿಕ್ಕಂದ್ರ ನಡೆಯಂಗಿಲ್ಲನ್ರಿ. ಅಷ್ಟ್ ಮೇಕಪ್ ಮಾಡ್ಕೊಂಡ್ ಬಂದ್ರ ಬಾಜುಕಿನ ಹುಡುಗ ನೋಡಿ ಕಿಶನ್ ಅಂಜ ಥಂಡಿ ಊರಿಗೆ ಬರೋಂಗ್ ರೇಂಜಿಗೆ ನೀವು ಮೇಕಪ್ ಮಾಡ್ತೀರಂದ್ರ ಎಷ್ಟು ನೀವು ಅದನ್ನ ಮೇಕಪ್ ಅಡಿಕ್ಟ್ ಆಗಿದಾರ ಅಂದ್ರ ನನಗ್ ತಿಳಿವಾತ. ಅಷ್ಟೊಂದು ಮೇಕಪ್ ಬ್ಯಾಡ ಅನಸ್ತೈತಿ, ಆದ್ರೂ ನೀವು ಮಾಡದಿರಲ್ಲ ಒಳ್ಳೇದು. ಸ್ವಲ್ಪ ಕಮ್ಮಿ ಮಾಡ್ರಿ, ನೋಡ್ರೆ ಸ್ವಲ್ಪ ಚಂದ ಅನ್ಸ್ತೈತಿ. ಮೀಡಿಯಮ್ದಾಗ ಅಟ್ಟ ಮಾಡ್ರಿ ನಡೀತೈತಿ.
ಈಗಿನ ಹುಡುಗಿಯರ್ ಹಂಗಾಗ್ಯಾರ್ರಿ, ಮೇಕಪ್ ಅಂದ್ರನ ಅವ್ರ, ಅವ್ರ ಅಂದ್ರನ ಮೇಕಪ್. ಅಷ್ಟೆಲ್ಲಾ ಮಾಡೋದ್ ಬದ್ಲಿ ಸುಮ್ ತೆಪ್ಪ ಗೆದ್ದು ಬಿಡ್ರಿ. ನೋಡೋರ್ ಹೆಂಗಿದ್ರು ನೋಡ್ತಾರ, ಬಿಡೋರ್ ಹೆಂಗಿದ್ರು ಬಿಡ್ತಾರ. ಅಷ್ಟೊಂದ್ ನೆಮ್ಮದಿನ ಚಂದ ಇದ್ ಬಿಡ್ರಿ, ಎಲ್ಲಾ ಇಲ್ಲೇ ವಿಷಯ ಮುಗ್ದೋಗ್ತೈತಿ.